ನಮಸ್ಕಾರ. ಈಗ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಈಗ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಇವತ್ತು ಅತಿ ವಿಜೃಂಭಣೆಯಿಂದ ಜರುಗಿತು. ಇನ್ನೀಗ ಇವತ್ತಿನಿಂದ ಮೂಡಪ್ಪ ಸೇವೆದ್ದು ಪ್ರಾರಂಭ. ಆಗ ನೀವು ಈ ಟ್ರಾನ್ಸ್ಪೋರ್ಟೇಷನ್ ನಲ್ಲಿರೋ ಡಿಪಾರ್ಟ್ಮೆಂಟ್ ನವರು ಆಗಿರುವಾಗ ನೀವು ಇದಕ್ಕೆಲ್ಲ ಎಂತ ವ್ಯವಸ್ಥೆ ಮಾಡಿದ್ದೀರಿ ಈಗ ಮಧೂರ್ ಕಾಸರಗೋಡಿನಿಂದ ಮಧೂರ್ ಬರ್ಲಿಕ್ಕೆ?
ನಮಸ್ತೆ, ನನ್ನ ಹೆಸರು ಕೀರ್ತನ್ ರಾಜ್ ಅಂತ. ಸೊ ನಾನು ಇಲ್ಲಿ ಒಂದು ನನ್ನ ಕಿಂಚಿತ್ ಸೇವೆಗೋಸ್ಕರ ನನ್ನ ಕೆಲವು ದಿನಗಳನ್ನು ಮೀಸಲಿಡಿಸಿದ್ದೇನೆ. ನಮ್ಮ ಮಧೂರ್ನ ಮಹಾಗಣಪತಿ ಮತ್ತು ಮದನಂತೇಶ್ವರನ ಅಷ್ಟಬಂಧ ಬ್ರಹ್ಮಕಲಶ, ಅದೇ ರೀತಿ ಮೂಡಪ್ಪ ಸೇವೆಯ ಈ ಸುಸಂದರ್ಭದಲ್ಲಿ ಒಂದು ಮುಖ್ಯ ಚಾಲೆಂಜ್ ಅಂತ ನಮಗೆ ಇದ್ದದ್ದು ಒಂದು ಟ್ರಾನ್ಸ್ಪೋರ್ಟೇಷನ್. ಸೊ ಎಲ್ಲರಿಗೂ ತಿಳಿದಿರುವ ತರ ಇಲ್ಲಿ ನಮಗೆ ಮೊತ್ತ ಮೊದಲಾಗಿ ಇರುವ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಜಾಗದ ಸಮಸ್ಯೆ. ಆ ಜಾಗದ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ಬೇಕಾಗಿ ಹಲವು ರೀತಿಯ ನಾವು ವಿಷಯಗಳನ್ನು ಮಾಡಿದ್ದೇವೆ. ನಮ್ಮ ದಿನದಲ್ಲಿ ಒಂದು ಲಕ್ಷದಕ್ಕಿಂತ ಜಾಸ್ತಿ ಭಕ್ತಾಭಿಮಾನಿಗಳು ಬರುವ ಕಾರಣ ನಾವು ಹಲವು ಹಲವು ಕಡೆಗಳಲ್ಲಿ ಅವರಿಗೆ ಗಾಡಿಯ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದು. ಇಲ್ಲೇ ಪಕ್ಕದಲ್ಲಿರುವ ಚೆನಕೋಡಲ್ಲಿ, ಅದೇ ರೀತಿ ನಮ್ಮ ಉಳಿಯತರ್ಕದಲ್ಲಿ, ಅದೇ ರೀತಿ ಬೈನಡ್ಕದಲ್ಲಿ, ಆ ತರ ಹಲವು ರೀತಿಯಲ್ಲಿ ಫೋರ್ ವೀಲರ್ಗಳಿಗೆ ಪಾರ್ಕಿಂಗ್, ಅದೇ ರೀತಿಯಲ್ಲಿ ಟೂ ವೀಲರ್ಗೆ ಪಾರ್ಕಿಂಗ್ ಇಲ್ಲಿ ಕೋಡಿಮಜಲ್ ಹೇಳೋ ಜಾಗದಲ್ಲಿ ಕೂಡ ಮಾಡಿದ್ದು. ಅದೇ ರೀತಿ ಈ ತರ ಟ್ರಾಫಿಕ್ ಕಂಜೆಕ್ಷನ್ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಎಲ್ಲರೂ ಜಾಸ್ತಿ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ಬೇಕಂತ ಉದ್ದೇಶದಿಂದ ಕಂಟಿನ್ಯೂಸ್ ಆಗಿ ಅಂದ್ರೆ 1 ಮಿನಿಟ್ 2 ಮಿನಿಟ್ಗಳ ವ್ಯತ್ಯಾಸದಲ್ಲಿ ಹಲವು ಪ್ರೈವೇಟ್ ಬಸ್ಗಳು, ಅದೇ ರೀತಿಯಲ್ಲಿ KSRTC ಬಸ್ಸುಗಳ ಸೌಲಭ್ಯವನ್ನು ಒದಗಿಸಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಆದ್ದರಿಂದ ಒಂದು ದೊಡ್ಡ ಸಮಸ್ಯೆ, ಟ್ರಾನ್ಸ್ಪೋರ್ಟೇಷನ್ ಒಂದು ದೊಡ್ಡ ಸಮಸ್ಯೆ ನಮಗೆ ಹೋಗಲಾಡಿಸಲಿಕ್ಕೆ ಸುಲಭ ಆಗಿದೆ. ಅದೇ ರೀತಿ ನಿಮಗೆಲ್ಲ ತಿಳಿದಿರ್ಬೋದು, ಒಂದು ಕಾರ್ ಬರುವಾಗ ಒಂದ ಎರಡ ಜನ ಬರ್ತಾರೆ, ಅದೇ ಒಂದು ಬಸ್ ಬರುವಾಗ 80-90 ಜನ ಬರ್ತಾರೆ. ಇದರಿಂದ ನಮಗೆ ಮೊತ್ತ ಮೊದಲಾಗಿ ಹೇಳುದೇನಂದ್ರೆ ದೊಡ್ಡ ರೀತಿಯಲ್ಲಿ ನಮಗೆ ಒಂದು ಟ್ರಾಫಿಕ್ ಕಂಜೆಕ್ಷನ್ ಅನ್ನ ಹೋಗಲಾಡಿಸಬಹುದು. ಅದಕ್ಕೋಸ್ಕರ ಈ ರೀತಿಯ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಉದ್ದೇಶದಿಂದ ಮಾಡಿದ್ದೇವೆ. ಅದೇ ರೀತಿ ನೀವು ತಿಳಿದಿರುವ ಹಾಗೆ 27ರಿಂದ ನಮ್ಮ ಬ್ರಹ್ಮಕಲಶ ಸ್ಟಾರ್ಟ್ ಆಗಿದ್ರು ಕೂಡ ಇದೊಂದು ಊರಿನ ಉತ್ಸವ ಎಂಬ ರೀತಿಯಲ್ಲಿ ಅದರ 10 ದಿನಗಳ ಮುಂಚೆ ನಮ್ಮ ತಯಾರಿಯನ್ನು ನಾವು ಮಾಡ್ತಾ ಇದ್ವಿ. ಆದ ಕಾರಣ 26 ರಾತ್ರಿ ಕೂಡ ಒಂದು 30,000 ಜನಗಳಷ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅವರ ಒಂದು ಕಿಂಚಿತ್ ಸೇವೆಯನ್ನು ನೀಡಿದ್ದಾರೆ. ಅದೇ ರೀತಿಯಲ್ಲಿ ಹಲವು ಕಡೆಗಳಿಂದ ಬಂದ ಹೊರೆ ಕಾಣಿಕೆಯು 26ನೇ ದಿನ ಬಂದ ಕಾರಣ 30,000ಕ್ಕಿಂತ ಜಾಸ್ತಿ ಜನಗಳು ನಮ್ಮ ಆ ದಿನದಲ್ಲಿ ಬಂದು ಸೇರಿದ್ದಾರೆ. ಅದೇ ರೀತಿ 27, 28, 29 ದಿನಗಳಲ್ಲಿ ಒಂದು 60,000ಕ್ಕಿಂತ ಜಾಸ್ತಿ ಜನ ಬಂದು 30ನೇ ತಾರೀಕಾದ ಪ್ರತಿಷ್ಠಾ ಮಹೋತ್ಸವದಂದು 1.5 ಲಕ್ಷ ಜನದಷ್ಟು ನಮ್ಮ ದೇವಸ್ಥಾನದಲ್ಲಿ ಭಕ್ತಾಭಿಮಾನಿಗಳು ಸೇರಿದ್ರು. ಅದೇ ರೀತಿ ಇವತ್ತು ಬ್ರಹ್ಮಕಲಶ ದಿನ, ಇವತ್ತು ಕೂಡ ಒಳ್ಳೆ ರೀತಿಯಲ್ಲಿ ನಮಗೆ ಒಂದು ಸೇವೆ ಒದಗಿಸಲಿಕ್ಕಾಗಿದೆ. ಅದೇ ರೀತಿ ದೂರದಿಂದ ಬರುವವರಿಗೆ ರಾತ್ರಿ ಬರುವ ನಿಮ್ಮೆಲ್ಲ ತಿಳಿದಿರುವ ಹಾಗೆ ಈಗ ವರ್ಕಿಂಗ್ ಡೇ ಆದ ಕಾರಣ ರಾತ್ರಿ ಬರುವ ಭಕ್ತಾಭಿಮಾನಿಗಳು ಜಾಸ್ತಿ ಇರುವ ಕಾರಣ ರಾತ್ರಿ 1:30ರಿಂದ 2 ಗಂಟೆ ತನಕ ಕಾಸರಗೋಡು, ಅದೇ ರೀತಿ ಸೀತಂಗೋಳಿ ಭಾಗದಲ್ಲಿ ಬಸ್ಸಿನ ಸೌಲಭ್ಯವನ್ನು ಮಾಡಿದ್ದೇವೆ. ಯಾವುದೇ ರೀತಿಯ ಎಕ್ಸ್ಟ್ರಾ ಚಾರ್ಜ್ ಖರೀದಿಸದೆ ಗವರ್ಮೆಂಟ್ ನಿಶ್ಚಿತ ಮಾಡಿರುವ ಅದೇ ಚಾರ್ಜ್ ಅನ್ನು ತೆಗೆದು ನಾವೊಂದು ಸೇವೆ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಒಬ್ಬರು ಕೂಡ ಬಾಕಿ ಆದ್ರೂ ಕೂಡ ಅವರವರ ಮನೆಗೆ ಮುಟ್ಟಿಸುವ ಜವಾಬ್ದಾರಿ ನಮ್ಮದು. ಆದ ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರದೊಂದಿಗೆ ನಿಮ್ಮ ಶುಭ ಹಾರೈಕೆಯನ್ನು ಕೇಳಿಕೊಳ್ಳುತ್ತಿದ್ದೇನೆ.
ಮತ್ತೆ ನನಗೆ ಅನೌನ್ಸ್ಮೆಂಟ್ ಕೇಳಿದೆ, ಈಗ ಮಧೂರ್ನಿಂದ ವಿಟ್ಲಕ್ಕೆ ಫ್ರೀ ಬಸ್ ಉಂಟಂತ ಒಂದು ಸುದ್ದಿ ಉಂಟು, ಅದು ಉಂಟು?
ಅದು ಅಂದ್ರೆ ಹಲವು ಸಂಘ ಸಂಸ್ಥೆಗಳು ವಿಟ್ಲ, ಪುತ್ತೂರು ಅಥವಾ ಹಲವು ಸಂಘ ಸಂಸ್ಥೆಗಳ ವತಿಯಿಂದ ಅಲ್ಲಿಂದ ಫ್ರೀ ಬಸ್ಸಿನ ಸೌಲಭ್ಯವನ್ನು ಮಾಡಿದ್ದಾರೆ. ಬಟ್ ನಮಗೆ ಇಲ್ಲಿ ಫ್ರೀ ಬಸ್ಸಿನ ಸೌಲಭ್ಯವನ್ನು ಮಾಡ್ಲಿಕ್ಕೆ ಆಗಿಲ್ಲ. ಯಾಕಂದ್ರೆ ನಮ್ದು ಆಲ್ರೆಡಿ ಇಲ್ಲಿ ಬರುವ ಕ್ರೌಡಿನ ಬಗ್ಗೆ ನಮಗೆ ಕರೆಕ್ಟ್ ಪ್ರೆಡಿಕ್ಷನ್ ಇರುದಿಲ್ಲ. ಯಾಕಂದ್ರೆ ಈಗ ವಿಟ್ಲದಿಂದ ಬರುವವರು ಆ ಕಡೆಯಿಂದ ಬರೋ ಸ್ವಲ್ಪ ಜನ ಮಾತ್ರ ಕರ್ಕೊಂಡು ಬರ್ತಾರೆ. ನಾವಿಲ್ಲೊಂದು ಫ್ರೀ ಬಸ್ ಪ್ರೊವೈಡ್ ಮಾಡಿದ್ರೆ ಅಲ್ಲಿ 1 ಲಕ್ಷ ಜನ ಬಂದ್ರೆ ನಮಗೆ ಅದನ್ನ
ನಮ್ಗೆ ಇಲ್ಲಿ ಅದು ಮಾತ್ರ ಅಲ್ಲ, ನಮಗೆ ಟೌನ್ ಇಂದ ಬರುವಾಗ ಉಳ್ಳೆ ತಡಕದಲ್ಲಿ ಮುಸ್ಲಿಮ್ಸ್ ಎಲ್ಲ ಬಾಕಿದವರು ಇರ್ತಾರೆ.
ಅದು ಅದೇ ರೀತಿ ನಮಗೆ ಇದೊಂದು ಏನು ಮತೈಕ್ಯತೆಯವರ ಒಂದು ಇದಾದ ಅದೇ ರೀತಿ ಇನ್ನೊಂದು ವಿಷಯ ಏನಂದ್ರೆ, ಇದೇ ನಮ್ಮ ಇದೇ ಸಂದರ್ಭದಲ್ಲಿ ಬ್ರಹ್ಮಕಲಶ ಅದೇ ದಿನವೇ ನಮ್ಮ ಮುಸ್ಲಿಮ್ಸ್ನ ಹಬ್ಬ ಬಂದಿತ್ತು.
ಹೌದೌದು, ಹೌದು,
ಆದ ಕಾರಣ ಅದು ಒಂದು ಒಳ್ಳೆ ರೀತಿಯಲ್ಲೇ ಹೋಗಿದೆ. ಯಾಕಂದ್ರೆ ಯಾವುದೇ ಜಗಳ ಏನು ನಡೆಯದೆ ಅವರು ಕೂಡ ತುಂಬಾ ಸಹಕಾರ ನೀಡಿದ್ದಾರೆ. ಯಾಕಂದ್ರೆ ನಮ್ಮ ಉಳಿಯ ತರ್ಕದಲ್ಲಿ ಅವರೆಲ್ಲ ವರ್ಷ ಅವರ ಹಬ್ಬಕ್ಕೆ ಅವರ ತೋರಣನ ಕಟ್ಟುವ ಬದಲು ಈ ಸಲ ಅವರು ನಮ್ಮ ತೋರಣಕ್ಕೆ ಸಹಾಯ ಮಾಡಿದ್ದಾರೆ.
ಸಹಾಯ ಮಾಡಿ.
ಆತರ ಒಂದು ಒಳ್ಳೆ ಕೆಲಸ ನಮ್ಮ ಇದರೊಳಗೆ ನಮ್ಮೊಂದು ಮತಭಾವೈಕ್ಯತೆಯಲ್ಲಿ ನಮಗೆ ಕಾಣ್ತಾ ಇದೆ. ನಾನು ಹೇಳುದೇನೆಂದ್ರೆ, ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸೇರಿಕೊಂಡಿದ್ದಾರೆ.
ಮತ್ತೆ ನಾವೀಗ ಪರಕಲದಲ್ಲಿ ಕೆಲವೊಮ್ಮೆ ಗಾಡಿಯಲ್ಲಿ ನಾವು ಡ್ರಾಪ್ ಮಾಡುವಾಗ ಅಲ್ಲಿಗ ಕೆಲವೊಮ್ಮೆ ಅಂಗವೈಕಲ್ಯದವರಿದ್ದಾರೆ, ಪ್ರಾಯದವರಿದ್ದಾರೆ, ಅಂದರೆ ಸಣ್ಣ ಮಗುವಿನವರಿದ್ದಾರೆ. ಅವರಿಗೆ ನೀವೇನಾದ್ರು ವ್ಯವಸ್ಥೆ ಮಾಡಿದ್ರ ಅಲ್ಲಿ ನಿಲ್ಲಿಸಲಿಕ್ಕೆ?
ಅಲ್ಲಿ ಅದರ ಪ್ರಾಬ್ಲಮ್ ಏನಾಯ್ತು ಅಂದ್ರೆ, ನಮಗೆ ಇದೆ, ನಾವು ಆಕ್ಚುಲಿ ಮಧುರ್ ತನಕ ಬಸ್ ತರ್ಬೇಕಂತ ವ್ಯವಸ್ಥೆಯಲ್ಲಿ ಇತ್ತು. ಬಟ್ ಈ ಜಾಗದ ಅಲಭ್ಯತೆ ಕಾರಣ ನಮಗೆ ಪರ್ಕಿಲದಲ್ಲಿ ನಿಲ್ಲುವ ವ್ಯವಸ್ಥೆ ಮಾಡ್ಬೇಕು ಬಂತು. ಬಟ್ ಅದಕ್ಕೆ ಬದಲಾಗಿ ನಾವು ಸಣ್ಣ ಸಣ್ಣ ರಿಕ್ಷಾ ವ್ಯವಸ್ಥೆ ಮಾಡಿ ಅಲ್ಲಿಂದ ರಿಕ್ಷಾದಲ್ಲಿ ಮಧುರಿಂದ ಕಾಸರಗೋಡು, ಮಧುರಿಂದ ಪರ್ಕಿಲ ಬಸ್ ಸ್ಟಾಪ್ ವರೆಗೆ ವ್ಯವಸ್ಥೆ ಮಾಡಿ, ಬಟ್ ಅದನ್ನು ಉಚಿತವಾಗಿ ಮಾಡುವವರು ನಮಗೆ ಆಗ್ಲಿಲ್ಲ. ಬಟ್ ಸಣ್ಣ ಒಂದು ದುಡ್ಡು ತೆಗೆದು ಅವರು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಈಗ ಓವರ್ ಆಲ್ ನೀವೀಗ ಸ್ಯಾಟಿಸ್ಫೈಡ್, ಈಗಿನವರೆಗೆ ಸ್ಯಾಟಿಸ್ಫೈಡ್.
ಒಳ್ಳೆ ಒಳ್ಳೆ ರೀತಿಯಲ್ಲಿ ಹೋಗ್ತದೆ. ಇವತ್ತು ಕಾರ್ಯಕ್ರಮಕ್ಕೆ ಮತ್ತೆ ಜನಗಳಿಗೆ ಯಾರಿಗೂ ಕಷ್ಟ ಆಗಿದೆ ಅಂತ ನಮಗೆ ಯಾರು ಸಿಕ್ಲಿಲ್ಲ.
ಇನ್ನು ಈಗ ನೋಡಿ, ಈಗ ಶನಿವಾರ ರಾತ್ರಿ ಬರ್ತದೆ ಮೂಡಪ್ಪ ಸೇವೆಯ ವ್ಯವಸ್ಥೆ ಆಗಿರುವಾಗ ಇದು ರಾತ್ರಿ ಫುಲ್ ಜನ ಇರ್ಬೋದಲ್ವಾ?
ಹೌದೌದು, ಅದನ್ನ ಬದಲಾಯಿಸಿ ನಾವು ಅಂದ್ರೆ ನಮ್ಮ ಬಸ್ ಓನರ್ಸ್ ಅಸೋಸಿಯೇಷನ್ ಅಂತ ಒಂದು ನಮ್ಮ ಸಂಘಟನೆ ಇದೆ.
ಅದಕ್ಕೆ ನೀವು ವ್ಯವಸ್ಥೆ ಮಾಡ್ತೀರಿ ಖಂಡಿತ.
ಕಾಸರಗೋಡು ಜಿಲ್ಲೆಯಲ್ಲಿ ಇರುವ ಎಲ್ಲ ಬಸ್ಗಳ ಮಾಲಕರು ಸೇರಿ ಒಂದು ಮಾಲಕರ ಸಂಘಟನೆ. ಅದ್ರಲ್ಲಿ ಆಲ್ರೆಡಿ ನಾವು ಮೀಟಿಂಗ್ ಮಾಡಿ ನಮ್ಮ ತೀರ್ಮಾನ ಏನ್ ಮಾಡಿದ್ದೇವೆ ಅಂದ್ರೆ, 5ನೇ ತಾರೀಕು ರಾತ್ರಿ ಊರಿಂದ ಬರುವ ಯಾವುದೇ ಭಾಗದಿಂದ ಬರುವ ಬಸ್ ಕೂಡ ನಮಗೆ ಇಲ್ಲಿ ಬರುವ ವ್ಯವಸ್ಥೆ ಮಾಡಿದ್ದೇವೆ.
ಅಂದ್ರೆ ನೀವು ಹೇಳುದು ಬೇರೆ ಕಡೆ.
ಯಾವ ಕಡೆಯಿಂದ ಕೂಡ ಬರ್ಬೋದು. ಈಗ ನೀವಿನ್ನು ಬದಿಯಡ್ಕ ಆಗಿರ್ಬೋದು, ಪೆರ್ಲ ಆಗಿರ್ಬೋದು, ಬಂದಡ್ಕ ಆಗಿರ್ಬೋದು, ಯಾರು ಕೂಡ ಇಲ್ಲಿ ಬಂದು ಸರ್ವಿಸ್ ಮಾಡ್ಬೋದು.
ಹಾ,
ಅವತ್ತು ಯಾವುದೇ ರೀತಿಯ ಟೈಮಿಂಗ್ಸ್ ಇಲ್ಲ. ಅದೇ ರೀತಿ RTO department ಹತ್ರ ಮಾತಾಡಿ ಅದಕ್ಕಿರೋ ಸೌಲಭ್ಯವನ್ನು ಕೂಡ ಮಾಡಿದ್ದೇವೆ. ಸೊ ರಾತ್ರಿ ಹೊತ್ತಲ್ಲಿ ಅಂದ್ರೆ 7 ಗಂಟೆ ನಂತರ ಯಾರು ಕೂಡ ಸರ್ವಿಸ್ ನ ಮಾಡ್ಬೋದು. ಅದೇ ರೀತಿಯಲ್ಲಿ ಈ 5 ನಮಗೆ ಗೊತ್ತಿರುವ ಹಾಗೆ ಮೂಡಪ್ಪ ಸೇವೆ 5 ರಾತ್ರಿ ಕವಾಟ ಬಂಧನಾಗಿ 6 ಬೆಳಿಗ್ಗೆ ಇದಾಗುವ ಸಂದರ್ಭದಲ್ಲಿ ಅವತ್ತು ಕೂಡ ಜನ ಇರುವ ಒಂದು ಪ್ರತೀಕ್ಷೆ ಇದೆ. ಯಾಕಂದ್ರೆ ಆದಿತ್ಯವಾರದ ಕಾರಣ ಅವತ್ತು ಕೂಡ ನಮಗೆ 1-1.5 ಲಕ್ಷ ಜನದ ಒಂದು ಪ್ರತೀಕ್ಷೆ ಇದೆ.
ಆದಿತ್ಯವಾರ.
ಆದ ಕಾರಣ ಅವತ್ತು ಕೂಡ ಒಳ್ಳೆ ಸರ್ವಿಸ್ ಕೊಡ್ಲಿಕ್ಕೆ ಎಲ್ಲ ಬಸ್ಸುಗಳು ರೆಡಿ ಆಗಿದೆ.
ಇನ್ನು ಈಗ ದೇವಸ್ಥಾನದ ವಿಷಯದಲ್ಲಿ ಈಗ ನೋಡಿ, ಈಗ ನೀವು ಈ ಸಣ್ಣ ಪ್ರಾಯದಲ್ಲಿ ಈ ನಮ್ಮ ಈ ಮೂಡಪ್ಪ ಸೇವೆ ನೋಡಿದಲ್ಲಿ ನೆನಪುಂಟ ನಿಮ್ಗೆ?
ಇಲ್ಲ, ನಾನು ಹುಟ್ಟಿದ ವರ್ಷ ಅಷ್ಟೇ ಮೂಡಪ್ಪ. ನಾನು ಒಂದು ತಿಂಗಳ ಮಗು ಆದ ಕಾರಣ ನನ್ಗೆ ನೆನಪಿಲ್ಲ, ಬರ್ಲಿಲ್ಲ.
ಅಯ್ಯೋ, ಗೊತ್ತಾ ಇಲ್ಲ ವಿಷಯ.
ಆ ಒಂದು ಭಾಗ್ಯ ಸಿಕ್ಕಿದೆ ನಮಗೆ ಇದು. ಯಾಕಂದ್ರೆ ಇನ್ನು ನಮಗೆ ನಮ್ಮ ಆಯುಷ್ಯದಲ್ಲಿ ಈ ಭಾಗ್ಯ ಉಂಟಂತ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಅಂದ್ರೆ ಎಲ್ಲಾ ಕಡೆಯಲ್ಲಿ ನಾವು ನಮ್ಮ ಒಂದು ಭಾಗ್ಯ ಅಂತ ಹೇಳ್ಬೇಕಂದ್ರೆ ನಮ್ಮ ಮಧೂರ್ ದೇವಸ್ಥಾನ, ನಾವು ಹಲವು ಕಡೆಯಲ್ಲಿ ತಿರುಗುವಾಗ ಮಧೂರ್ ದೇವಸ್ಥಾನದ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಆಗ ನಮಗೆ ಅದೊಂದು ನಮ್ಮ ದೇವಸ್ಥಾನ, ನಮ್ಮ ಊರಿನ ದೇವಸ್ಥಾನ ಹೇಳುವ ಒಂದು ಹೆಮ್ಮೆ ನಮಗೆ ಉಂಟು. ಅದರ ಒಂದು ಸೇವೆ ಮಾಡ್ಲಿಕ್ಕೆ ಒಂದು ಭಾಗ್ಯ ನಮಗೆ ಸಿಕ್ಕಿದೆ ಅಂದ್ರೆ ಅದು ಬೊಡ್ಡಜ್ಜನ ಒಂದು ಕರುಣೆ ಹೇಳ್ಬೇಕು.
ಹೌದೌದು, ಆಗಲಿ, ಸಂತೋಷ ಮಾತನಾಡಿದ್ದಕ್ಕೆ ಧನ್ಯವಾದ.
ಧನ್ಯವಾದ.